ಮನದ ವಿದ್ಯಾರ್ಥಿಗಳಿಗೆ,
ಹೊನ್ನಿನ ಮನದ ವಿದ್ಯಾರ್ಥಿಗಳಿಗೆ
ಆರತಿ ಎತ್ತಿರೆ ಮುದ್ದಿನ ಮಕ್ಕಳಿಗೆ, ಆರತಿ ಎತ್ತಿರೆ ಮುದ್ದಿನ ಮಕ್ಕಳಿಗೆ, ಹೊನ್ನಿನ ಮನದ
ವಿದ್ಯಾರ್ಥಿಗಳಿಗೆ, ಹೊನ್ನಿನ ಮನದ ವಿದ್ಯಾರ್ಥಿಗಳಿಗೆ.
ನಾವು ಶುರು ಮಾಡುವಂಥ ಒಂದು ಯೋಜನೆಯಲ್ಲಿದ್ದೇವೆ. ದೇವರಂಥ ಮನಸ್ಸು ಹೊಂದಿದಂಥ ಚಿಕ್ಕ ಪುಟಾಣಿ ಮಕ್ಕಳು ಬಂದಿರ. ಕೊಂಬೆಟ್ಟು ಸಂಸ್ಥೆ ಮೇಲೆ ತುಂಬ ಪ್ರೀತಿ ಇಟ್ಟು, ತುಂಬ ಪಾವಿತ್ರ್ಯತೆ ಹೊಂದಿರುವಂಥ ಸಂಸ್ಥೆ ನಿಮಗೆಲ್ಲ ಗೊತ್ತು. ಈಗಾಗಲೇ ದಾಖಲಾತಿ ಮಾಡುವಾಗ ಕೊಂಬೆಟ್ಟಿನ ಸ್ವಂತ ಕಿಂಚಿಷ್ಟು ಚಾರಿತ್ರ್ಯ ನಿಮಗೆ ಹೇಳಿದ್ದೀರಿ ನಿಮ್ಮ ಹೆತ್ತವರಿಗೆ. ಈ ಸಂಸ್ಥೆಯಲ್ಲಿ ಓದಿದಂಥ ವ್ಯಕ್ತಿಗಳು ಏನೆಲ್ಲ ಆಗಿದ್ದಾರೆ ಅಂತ ಇಲ್ಲೇ ಇದ್ದಾರೆ. ನಾನು ಈ ಸಂಸ್ಥೆಯಲ್ಲಿ ಓದಿಲ್ಲ, ಆದರೆ ಬರೆದಿದ್ದೇನೆ. ಬರ್ದ ಕಾರಣ ಆ ಚಾರಲ್ಲಿ ಕೂತುಕೊಳ್ಳಿಕ್ಕೆ ಆಯ್ತು ನನಗೆ. ನಿಮಗೆಲ್ಲ ಅಂತ ಭಾಗ್ಯ ಸಿಕ್ಕಲಿ. ನಮ್ಮೆಲ್ಲ ಸಹೋದ್ಯೋಗಿಗಳಿದ್ದರೆ ಒಂದಲ್ಲ ಒಂದು ದಿನ ಉಪನ್ಯಾಸಕರು, ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು, ಅದಕ್ಕಿಂತ ಮೇಲಿನ ಮಟ್ಟ ಶಿಕ್ಷಣ ಇಲಾಖೆ ಹೋಗುವವರು. ಆ ಸೌಭಾಗ್ಯವನ್ನು ನಾವು ನಂಬಿದಂಥ ದೇವರುಗಳು ನೀಡಲಿ. ನಿಮಗೂ ತುಂಬ ಪ್ರೀತಿ ಇಟ್ಟು ಬಂದಿರೋ ಮಕ್ಕಳೇ, ಒಂದಲ್ಲ ಒಂದು ದಿನ ನೀವು ನಿಮ್ಮ ಕಾಲ ಮೇಲೆ ನಿಂತ್ಕೊಳ್ತೀರಾ. ನಿಮ್ಮ ಮನಸ್ಸಲ್ಲಿ ಆಗ್ಬೋದು ಈಗ ನಾನು ನಿಂತಿದ್ದೆ ಅಂತೇಳಿ. ನಿಲ್ಲಿಲ್ಲ, ನಿಮ್ಮ ಕಾಲ ಮೇಲೆ ನಿಲ್ಲಿಲ್ಲ, ಶಕ್ತಿ ಪ್ರವೃತ್ತರಾಗಿಲ್ಲ. ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಪೋಷಕರ ಸಹಾಯದಿಂದ ನಿಮ್ಮ ನಿಮ್ಮ ಕಾಲ ಮೇಲೆ ನಿಂತೀರಿ. ನಮ್ಮ ಹಿರಿಯ ವಿದ್ಯಾರ್ಥಿ ಒಬ್ಬರು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಸಂಸ್ಥೆಯಲ್ಲಿ ಹಿರಿಯ ವಿದ್ಯಾರ್ಥಿ ಆಗಿದ್ದವರು. ಈಗ ನೋಡಿ, ಇಡೀ ಪುತ್ತೂರು ತಾಲೂಕಲ್ಲಿ ಏನೆಲ್ಲ ಆಗ್ತದ ಅದನ್ನೆಲ್ಲ ಜನಸಾಮಾನ್ಯರಿಗೆ ತಿಳಿಯಪಡಿಸುವಂತ ವ್ಯಕ್ತಿ ಆಗಿದ್ದಾರೆ. ಒಂದು ಫೋನ್ ಮಾಡಿದೆ, ಲೊಕೇಶನ್ ಬರ್ತೀರಾ ಅಂತ. ತುಂಬಾ ಪ್ರೀತಿ ಇಟ್ಟು ನನ್ನ ಹಿರಿಯ ವಿದ್ಯಾರ್ಥಿ ಅಲ್ಲ, ಆದರೆ ಸಂಸ್ಥೆ ಹಿರಿಯ ವಿದ್ಯಾರ್ಥಿ. ನಮ್ಮ ಸಂಸ್ಥೆಯಲ್ಲಿ ಯಾವುದೇ ಒಂದು ಶೈಕ್ಷಣಿಕ ಸಂಬಂಧಪಟ್ಟದ್ದು ಅಥವಾ ಏನಾದರೂ ಮಾರ್ಗದರ್ಶನ ಆಗುವಾಗ ಅದನ್ನು ಜನಸಾಮಾನ್ಯರಿಗೆ ತಿಳಿಯಪಡಿಸುವಂತ ನಾನು ಅವರಲ್ಲಿ ಈಗಾಗಲೇ ತಿಳಿಸ್ತಾ ಇದ್ದಾರೆ. ಇನ್ನು ಕೂಡ ಪ್ರಚಲಿತ ಆಗಲಿ. ನಮ್ಮ ಸಂಸ್ಥೆ ಅಶ್ಲೇಷ್ ಸರ್, ಅದೇ ರೀತಿ ಕಲ್ದರ್ಶ ಅರುಣ್ ಅಲ್ಲ, ಯೂಟ್ಯೂಬ್ ಲಿಂಕ್ ಕೊಡ್ತದೆ ಅರುಣ್, ಅದೇ ರೀತಿ ಜಾನ್ ಸರ್, ಅದೇ ರೀತಿ ಬೇರೆ ಬೇರೆ ಐಟಿಗೆ ಸಂಬಂಧಪಟ್ಟಂತ ಸಿಂಧು ಮ್ಯಾಮ್, ಅದೇ ರೀತಿ ಬೇರೆ ಬೇರೆ ಟೀಚರ್ಸ್ ಇದ್ದಾರೆ. ಯಾರು IT ಕ್ಷೇತ್ರದಲ್ಲಿ ಹೊರಭಾಗಕ್ಕೆ ಜಾಸ್ತಿ ನಾವು ಪ್ರಚಲಿತ ಆಗಿರೋರು, ಇಲ್ಲಿ ಹೇಗೋ ಪ್ರಚಲಿತ ಆಗಿದ್ದೇವೆ. ಹೊರಗಡೆ ಸ್ಟೇಟ್ ಅಂಡ್ ಇಂಟರ್ ಸ್ಟೇಟ್, ಹೊರ ಸ್ಟೇಟ್ಗೆ ಅದು ಪ್ರಚಲಿತ ಆಗಬೇಕಾದ್ರೆ ಅಂದ್ರೆ ಅಲ್ಲಿಯ ಮಕ್ಕಳು ಬಂದರೆ ನಿಮಗೆ MP ಇಂದ ಬಂದಾರೆ, ಗೋವಾದಿಂದ ಬಂದಾರೆ, ಪೂನಾಯಿಂದ ಬಂದಾರೆ. ಯಾಕೆ ಬಂದಿದ್ದಾರೆ? ಅವರ ಊರಲ್ಲಿ ಸ್ಕೂಲ್ ಇಲ್ಲ ಅದಲ್ಲ. ಸೌತ್ ಕೆನರಾದಲ್ಲಿ ಇಂಥ ಒಂದು ಸ್ಕೂಲ್ ಉಂಟಂತೆ, ಕೊಂಬೆಟ್ಟಂತೆ.
ತುಂಬಾ ಪಾವಿತ್ರ್ಯತೆ ಪಡೆದ ಸಂಸ್ಥೆ. ಆ ಸಂಸ್ಥೆಯಲ್ಲಿ ಓದಿದಂತ ವಿದ್ಯಾರ್ಥಿಗಳು ಏನೆಲ್ಲ ಒಂದು ಪ್ಲೇಸ್ ಅನ್ನು ಗಿಟ್ಟಿಸ್ಕೊಳ್ತಾರೆ, ದೇವರ ಅವರನ್ನು ದಾಖಲಾತಿ ಮಾಡ್ತೇವೆ. ನಮ್ಮ ಸಂಸ್ಥೆಗೆ ಬರುವಂತ ಮಗು ಔಟ್ ಆಫ್ ಔಟ್ ತೆಗೆದ ಮಾರ್ಕ್ ಬೇಕಾಗಿಲ್ಲ ಸರ್ ನಮಗೆ. ಏನೇ ಮಗು 0 ಆಲ್ 1 ಮಾರ್ಕ್ ತೆಗೆದ ಮಗು ಆಗಲಿ ನಮಗೆ ಬೇಕಾಗ್ತದೆ. ಮನೆಯಲ್ಲಿ ಬೆಡ್ ರಿಡನ್ ಕೆಲವು ಮಕ್ಕಳಿಗೆ ದೇವರು ಆ ಸೌಖ್ಯವನ್ನು ಕೊಡ್ಲಿಲ್ಲ.
ಅವ್ರು ಅಲ್ಲಿ ನೋಡಿ ಸರ್.
ಸರಿ ನೋಡಿ ಮಾತಾಡು.
ಸರ್ಟಿಫಿಕೇಟ್ ಪಡೆದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು. ಈ ವರ್ಷ ಎನ್ಸಿಸಿಯಲ್ಲಿರುವವರು ಸಹ ನಿಮ್ಮ ಈ ವರ್ಷದ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿದ್ದು ಈ ಸರ್ಟಿಫಿಕೇಟ್ ಅನ್ನು ನೀವು ಸಹ ಪಡೆಯಿರಿ ಅಂತ.
ಶೈಕ್ಷಣಿಕ ವರ್ಷಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ನಾನು ಬಯಸ್ತಾ, ಬಹುಶಃ ಸರ್ಕಾರಿ ಶಾಲೆಗಳು ಬೆಳಿಬೇಕು, ಸರ್ಕಾರಿ ಶಾಲೆಯಲ್ಲಿ ಬರುವ ಮಕ್ಕಳಿಗೆ ಎಲ್ಲ ಸೌಲಭ್ಯಗಳು ದೊರಿಬೇಕು, ಅವರು ಬೆಳೆದು ದೊಡ್ಡವರಾಗಿ ದೊಡ್ಡ ದೊಡ್ಡ ಹುದ್ದೆಗಳನ್ನ ಡಾಕ್ಟರ್ ಆಗ್ತಾರೋ, ಇಂಜಿನಿಯರ್ ಆಗ್ತಾರೋ, IAS ಆಗ್ತಾರೋ, IPS ಆಗ್ತಾರೋ, ಕನಸನ್ನ ಇಲ್ಲಿ ಸಾಕಾರ ಮಾಡ್ಕೊಂಡು ಹೋಗುವ ಉದ್ದೇಶದಿಂದ ಇವತ್ತು ಸರ್ಕಾರ ನಿಮಗೆ ಸಾಕಷ್ಟು ಉಚಿತ ಸೌಲಭ್ಯಗಳನ್ನ ನಿಮ್ಗೆ ಇಲ್ಲಿ ಒದಗಿಸ್ಕೊಡ್ತಾ ಇದೀವಿ. ಸಮವಸ್ತ್ರ ಇರ್ಬೋದು, ಪಠ್ಯಪುಸ್ತಕ ಇರ್ಬೋದು, ಇವತ್ತು ವಿತರಣೆ ಮಾಡ್ತಾ ಇದ್ವಿ. ಮಧ್ಯಾಹ್ನದ ಬಿಸಿ ಊಟ ಯೋಜನೆ ಇರ್ಬೋದು, ಮೊಟ್ಟೆ ವಿತರಣೆ ಇರ್ಬೋದು, ಚುಕ್ಕಿ ವಿತರಣೆ ಇರ್ಬೋದು, ಶೂಭಾಗ್ಯ ಇರ್ಬೋದು, ಹೀಗೆ ಹತ್ತು ಹಲವಾರು ಕಾರ್ಯ ಉಚಿತವಾಗಿ ನಿಮ್ಗೆ ಕೊಡುವ ಉದ್ದೇಶ ಏನಪ್ಪಾ ಅಂದ್ರೆ, ನಿಮ್ಮನ್ನ ಉತ್ತಮ ನಾಗರಿಕರಾಗಿ ಉತ್ತಮ ವಿದ್ಯಾವಂತರನ್ನಾಗಿ ಮಾಡುವ ದೃಷ್ಟಿಯಿಂದ ಗುಣಮಟ್ಟದ ಶಿಕ್ಷಣವನ್ನು ಶಾಲೆಯಲ್ಲಿ ಪಡೆದು ಮುಂದೆ ಹೋಗ್ಬೇಕನ್ನೋ ದೃಷ್ಟಿಯಿಂದ ಎಷ್ಟೊಂದು ಅವಕಾಶಗಳನ್ನ ಸರ್ಕಾರ ಒದಗಿಸ್ಕೊಡ್ತಾ ಇದೆ. ಈ ಸವಲತ್ತುಗಳನ್ನ ತಾವು ಬಳಸ್ಕೊಂಡು ಉತ್ತಮ ನಾಗರಿಕರಾಗಬೇಕು. ಇಲ್ಲಿಂದ 10ನೇ ತರಗತಿ ಮುಗಿಸ್ಕೊಂಡು ಮುಂದೆ ನೀವು ಸೈನ್ಸ್ ಓದ್ತಿರೋ, ಆರ್ಟ್ಸ್ ಓದ್ತಿರೋ, ನೀವೇನ್ ಓದ್ತಿರೋ ಅದು ಪೂರಕವಾಗಿ ನಿಮ್ಗೆ ಇಲ್ಲಿ ಈ ಶಾಲೆ ಅನುಕೂಲ ಆಗ್ಬೇಕನ್ನೋ ದೃಷ್ಟಿಯಿಂದ. ಮತ್ತೆ ಲಾಸ್ಟ್ ಕಳೆದ ವರ್ಷ SLC ಫಲಿತಾಂಶದಲ್ಲಿ ನಮ್ಮ ತಾಲೂಕು ಪುತ್ತೂರು ತಾಲೂಕು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಬರಲಿಕ್ಕೆ ಸಹಕಾರ ಮಾಡಿದಂತ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ, ನನ್ನ ಪೋಷಕ ವರ್ಗದವರಿಗೆ, ನನ್ನ ಎಲ್ಲ ಶಿಕ್ಷಕ ವರ್ಗದವರಿಗೆ, ಮುಖ್ಯ ಶಿಕ್ಷಕ ವರ್ಗದವರಿಗೆ, ಇಲಾಖೆಯವರಿಗೆ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ನಾನು ಅರ್ಪಿಸ್ತೀನಿ. ಹಾಗೆ ಸಂಘ ಸಂಸ್ಥೆಯವರು ಮತ್ತು ಜನಪ್ರತಿನಿಧಿಗಳ ಅವರ ಸಹಕಾರದಿಂದ ಉತ್ತಮ ಫಲಿತಾಂಶ ದಾಖಲಾಗಲಿಕ್ಕೆ ಕಾರಣ ಆಯಿತು. ಕಳೆದ ವರ್ಷ ನಮ್ಮ ಕೊಂಬೆಟ್ಟು ಶಾಲೆಯಲ್ಲಿ 92% ಫಲಿತಾಂಶವನ್ನು ದಾಖಲು ಮಾಡಿದೆ. ಇದು ಹಿಂದೆ ಎಲ್ಲೂ ದಾಖಲಾಗಿಲ್ಲ. ಹಾಗಾಗಿ ಇದೊಂದು ಇತಿಹಾಸ ಅಂತ ಹೇಳ್ಬೇಕಾಗ್ತದೆ. ಇದೇ ರೀತಿ ಮುಂದುವರಿಸಿಕೊಂಡು ಈ ವರ್ಷ ನಮ್ಮ ಶಿಕ್ಷಕರು ಕಷ್ಟಪಟ್ಟು ಕೆಲಸ ಮಾಡಬೇಕು, ಇನ್ನೂ ಹೆಚ್ಚಿನ ಫಲಿತಾಂಶ ಶಾಲೆಗೆ ಬರಬೇಕು. ಮತ್ತೆ ಇಲ್ಲಿ ಬರುವ ಮಕ್ಕಳು ಮುಂದೆ ಒಂದು ದಿನ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇರುವಂತೆ ನಾವು ನೋಡುವ ಆ ಕನಸು ಏನಿದೆ ಅದನ್ನ ನನಸು ಮಾಡುವ ಶಕ್ತಿ ನಿಮ್ಮಲ್ಲಿದೆ. ಹಾಗೆ ಈ ಪುಸ್ತಕಗಳನ್ನ ಚೆನ್ನಾಗಿ ಓದಿ, ಶಾಲೆಗೆ ತಪ್ಪಿಸ್ಕೋಬೇಡ್ರಿ, ಶಾಲೆಗೆ ಕರೆಕ್ಟಾಗಿ ಬರ್ಬೇಕು. Then ನೀವು ಚೆನ್ನಾಗಿ ಓದಿ ಗುಣಮಟ್ಟದ ಶಿಕ್ಷಣವನ್ನು ಪಡ್ಕೊಂಡು ಉತ್ತಮವಾಗಿ ಪಾಸ್ ಆಗಿ ಇಲ್ಲಿಂದ ಹೊರ ಹೋಗ್ಬೇಕನ್ನೋದು ನನ್ನ ಆಶಯ. ಅದೇ ಈ ವರ್ಷ SLC ನಲ್ಲಿ ಏನಿದ್ರೆ ಮಕ್ಕಳ ಇವರು ಈಗಲಿಂದಲೇ ಸ್ಟಾರ್ಟಿಂಗ್ ಫ್ರಮ್ ಇಂದಲೇ ಚೆನ್ನಾಗಿ ತಾವು ಓದ್ಬೇಕು, ಒಳ್ಳೆ ಮಾರ್ಕ್ಸ್ ಅನ್ನು ತೆಗಿಬೇಕನ್ನೋದು ನನ್ನ ಆಶಯ. ಆ ನಿಟ್ಟಿನಲ್ಲಿ ಸಹಕಾರವನ್ನ ಎಲ್ಲರೂ ಕೊಡ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಮತ್ತೊಮ್ಮೆ ಶಾಲಾ ಪ್ರಾರಂಭೋತ್ಸವಕ್ಕೆ ನಿಮ್ಮನ್ನೆಲ್ಲ ತುಂಬಾ ಹೃತ್ಪೂರ್ವಕವಾಗಿ ಹೃದಯಪೂರ್ವಕವಾಗಿ ನಾನು ಸ್ವಾಗತಿಸ್ತೀನಿ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ಲ ಅಧಿಕಾರಿ ವರ್ಗದವರೇ, ಶಿಕ್ಷಕ ವೃಂದದವರೇ, SDMC ಸದಸ್ಯರು, ಪ್ರಾರಂಭೋತ್ಸವ ನಿಮಗೆ, ನಾವು ನಿಮ್ಮ ಜೊತೆ ಭಾಗವಹಿಸುವುದು. ಯಾಕಂದ್ರೆ ಈ ವರ್ಷದ ಹೋದ ವರ್ಷ 23-24ರ ಫಲಿತಾಂಶ ಸಂತೋಷ ಕೊಟ್ಟಿದೆ.
ಚೇತನಾಸ್ ಬ್ಯೂಟಿ ಲಾಂಜ್, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.